ಬಿಜೆಪಿಯಿಂದ dr. manjunath ಸ್ಪರ್ಧೆ ಬಹುತೇಕ ಫಿಕ್ಸ್ ಅಂತಾನೆ ಹೇಳಲಾಗ್ತಾ ಇದೆ. ಈಗಾಗಲೇ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಿಂದ dr. manjunath ಅವರನ್ನೇ ಅಖಾಡಕ್ಕಿಳಿಸೋದಿಕ್ಕೆ ಮೈತ್ರಿಯಲ್ಲಿ ಎಲ್ಲಾ ರೀತಿಯ ತಯಾರಿ ಕೂಡ ನಡೆದಿದೆ. ಈಗಾಗಲೇ ಬಿಜೆಪಿ ಅಭ್ಯರ್ಥಿಯಾಗಿ ಜೆಡಿಎಸ್ನ ಅಂದ್ರೆ ಇಲ್ಲಿ ಮೈತ್ರಿಯಾಗಿ ಕಣಕ್ಕಿಳಿಯೋದಕ್ಕೆ ಎಲ್ಲಾ ರೀತಿಯ ತಯಾರಿಯನ್ನ ಮಾಡಿಕೊಳ್ಳಲಾಗಿದ್ದು, dr. manjunath ಅವರನ್ನೇ ಕಣಕ್ಕಿಳಿಸುವಂತಹ ಸಾಧ್ಯತೆಗಳು ಇದೆ. ಈಗಾಗಲೇ ಇದರ ಬಗ್ಗೆ ಮಾತನಾಡಿರುವಂತಹ dr. manjunath ಆಫರ್ ಬಂದಿದೆ, ಚರ್ಚೆ ಮಾಡ್ತಿದ್ದೇನೆ ಅಂತ ಹೇಳಿದ್ದಾರೆ. ಈಗಾಗಲೇ ಚುನಾವಣೆಗೆ ಸಿದ್ಧರಾಗಿ ಅನ್ನುವಂತಹ ಹೈಕಮಾಂಡ್ ಸಂದೇಶ ಕೂಡ ಅವರಿಗೆ ಸಿಕ್ಕಿದೆ. ನಿನ್ನೆ ಬಿಜೆಪಿ ಆಯೋಜನೆ ಮಾಡಿದ್ದ ಕಾರ್ಯಕ್ರಮದಲ್ಲಿ dr. manjunath ಭಾಗಿಯಾಗಿದ್ರು. ಇವತ್ತು ಅಥವಾ ನಾಳೆ HD Kumaraswamy ಅವರ ಜೊತೆಗೆ ದೆಹಲಿಗೆ ತೆರಳಲಿದ್ದಾರೆ dr. manjunath. ಬಿಜೆಪಿಯ ಎರಡನೇ ಲಿಸ್ಟ್ನಲ್ಲಿ dr. manjunath ಅವರ ಹೆಸರು ಬರುವಂತಹ ಎಲ್ಲಾ ಚಾನ್ಸಸ್ ಕಾಣಿಸ್ತಾ ಇದೆ. dk suresh ವಿರುದ್ಧ ಅಖಾಡಕ್ಕೆ ಧುಮುಕಲಿದ್ದಾರೆ dr. manjunath.
ನನಗಿನ್ನೂ ಸಮಯ ಬೇಕು, ಇದ್ರ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೀನಿ. ಈಗ ಇದ್ರ ಬಗ್ಗೆ ನಾನು ಇನ್ನೂ ನಮ್ಮ ಕುಟುಂಬ ಸದಸ್ಯರ ಜೊತೆ ನಾನು ಮಾತಾಡಬೇಕು. ಸೊ ಬಹುಶಃ ಇನ್ನೂ 2-3 ದಿವಸ ನಾನು ಆಲೋಚನೆ ಮಾಡಬೇಕು.
ಇವತ್ತು ಕೂಡ ರಾಜ್ಯಾಧ್ಯಕ್ಷರು ಆಹ್ವಾನ ಕೊಟ್ಟರು.
ಅಲ್ಲ, ಆಹ್ವಾನ ಕೊಟ್ಟಿರೋದು ನಿಜ, ಅಲ್ಲಲ್ಲ, ಆಹ್ವಾನ ಕೊಟ್ಟಿರೋದು ನಿಜ. ಬಟ್ ಆದರೆ ಅಂತಿಮವಾಗಿ ನಾನು ಇನ್ನೂ ಇದ್ರ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೀನಿ. Thanks. ಇಲ್ಲ, ನನಗಿನ್ನೂ ಸಮಯ ಬೇಕು, ಇದ್ರ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೀನಿ. ಈಗ ಇದ್ರ ಬಗ್ಗೆ ನಾನು ಇನ್ನೂ ನಮ್ಮ ಕುಟುಂಬ ಸದಸ್ಯರ ಜೊತೆ ನಾನು ಮಾತಾಡಬೇಕು. ಸೊ ಬಹುಶಃ ಇನ್ನೂ 2-3 ದಿವಸ ನಾನು ಆಲೋಚನೆ ಮಾಡಬೇಕು.
ಇವತ್ತು ಕೂಡ.
ಸೊ ಇವೆಲ್ಲದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಕೃಷ್ಣ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕೃಷ್ಣ, ನನ್ಗೆ ಇನ್ನೂ ಸಮಯ ಬೇಕು, ನಾನು ಫ್ಯಾಮಿಲಿಯವ್ರ ಜೊತೆ ಮಾತನಾಡಬೇಕು ಅಂತ ಹೇಳ್ತಾರೆ. ಆದ್ರೆ ಎರಡನೇ ಲಿಸ್ಟಲ್ಲಿ ಅವರ ಹೆಸರು ಬರುವಂತಹ ಸಾಧ್ಯತೆ, ಈಗಾಗಲೇ ಒಪ್ಪಿಕೊಳ್ಳುವಂತಹ ಸಾಧ್ಯತೆ ಎಷ್ಟರ ಮಟ್ಟಿಗೆ ಕಾಣಿಸ್ತಾ ಇದೆ? ಹೈಕಮಾಂಡ್ ಆಲ್ರೆಡಿ ಸಂದೇಶವನ್ನ ಕೊಟ್ಟಿದೆಯಾ? ಈಗ ಬೆಂಗಳೂರು ಗ್ರಾಮಾಂತರದಲ್ಲಿ DK Suresh versus doctor Manjunath ಆಗುವಂತಹ ಎಲ್ಲಾ ಲಕ್ಷಣಗಳಿದೆಯಾ?
ಖಂಡಿತವಾಗ್ಲೂ ನಮಿತಾ, ಈಗಾಗಲೇ ಬೆಂಗಳೂರು ಗ್ರಾಮಾಂತರಕ್ಕೆ ಸಂಸದ dk suresh ಅವರ ವಿರುದ್ಧವಾಗಿ dr. manjunath ಅವರು ಸ್ಪರ್ಧೆ ಮಾಡುವಂಥದ್ದು ಬಹುತೇಕವಾಗಿ ಫಿಕ್ಸ್ ಆಗಿರುವಂಥದ್ದು. ಈಗಾಗಲೇ ಈ ಒಂದು ಸಂದೇಶದ ಬಗ್ಗೆ ಹೈಕಮಾಂಡ್ ನಾಯಕರು ಈಗಾಗಲೇ manjunath ಅವ್ರಿಗೂ ಕೂಡ ಕೊಟ್ಟಿದ್ದಾರೆ. manjunath ಅವರು ಕೂಡ ಅದಕ್ಕೋಸ್ಕರವಾಗಿನೇ ಸ್ವಲ್ಪ ಸಮಯಾವಕಾಶ ಬೇಕು ಅನ್ನೋ ಒಂದು ಹೇಳಿಕೆಯನ್ನು ಕೂಡ ನಿನ್ನೆ ಕೊಟ್ಟಿರುವಂಥದ್ದು. ಈಗಾಗಲೇ ನಾವು ಕಾಣ್ಬೋದಾಗಿದೆ, ಯಾವಾಗ ಈ ಒಂದು ಕ್ಷೇತ್ರಕ್ಕೆ manjunath ಅವರ ಹೆಸರು ಕೇಳಿ ಬಂತೋ ಅದಾದ ನಂತರವಾಗಿ ಈಗ ಅವರನ್ನ ಆ ಕ್ಷೇತ್ರಕ್ಕೆ ಪರಿಚಯಿಸುವಂಥ ಒಂದು ನಿಟ್ಟಿನಲ್ಲೂ ಕೂಡ ಒಂದು ರೀತಿ ತಂತ್ರಗಾರಿಕೆ ನಡೆದಿರುವಂಥದ್ದು. ನಿನ್ನೆ ಮೊನ್ನೆ ದಿನ ಏನು 3 ದಿನಗಳ ಹಿಂದಷ್ಟೇ ಮಾಜಿ ಮುಖ್ಯಮಂತ್ರಿ HD Kumaraswamy ಅವರ ನೇತೃತ್ವದಲ್ಲಿ ಸಭೆ ಕೂಡ ಆಗಿತ್ತು. ಸಭೆಯಲ್ಲೂ ಕೂಡ manjunath ಅವರನ್ನ ಗೆಲ್ಲಿಸುವಂತ ನಿಟ್ಟಿನಲ್ಲಿ ಕೂಡ ಒಂದಷ್ಟು ತಂತ್ರಗಾರಿಕೆಯನ್ನು ಕೂಡ ಮಾಡಲಾಗಿತ್ತು. ಆ ಒಂದು ಸಭೆಯಲ್ಲಿ ಯೋಗೇಶ್ವರ ಆಗಿರ್ಬೋದು ಮತ್ತೆ ಮುನಿರತ್ನ ಆಗಿರ್ಬೋದು ಎಲ್ಲರೂ ಕೂಡ ಭಾಗವಹಿಸಿದ್ರು. ನಿನ್ನೆ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಜಾಗರಣೆ ಕಾರ್ಯಕ್ರಮದಲ್ಲಿ ಮುನಿರತ್ನ ಅವರ ನೇತೃತ್ವದಲ್ಲಿ ನಡೆದಂತ ಕಾರ್ಯಕ್ರಮದಲ್ಲಿ ಬಿಜೆಪಿ ನಾಯಕರು ಕೂಡ ಕಾಣಿಸ್ಕೊಂಡಿದ್ರು. ಅದ್ರ ಜೊತೆಗೆ manjunath ಅವರು ಕೂಡ ಕಾಣಿಸ್ಕೊಂಡಿರುವಂತದ್ದು. ಈಗಾಗಲೇ ಬೆಂಗಳೂರು ಗ್ರಾಮಾಂತರಕ್ಕೆ RR ನಗರ ವಿಧಾನಸಭಾ ಕ್ಷೇತ್ರ ಕೂಡ ಬರುತ್ತೆ. ಹೀಗಾಗಿ ಅಲ್ಲಿಂದನೇ ಆ ಒಂದು ಕ್ಷೇತ್ರಕ್ಕೆ ಪರಿಚಯ ಮಾಡಿಕೊಟ್ರೆ ಬರುವಂತ ದಿನಗಳಲ್ಲಿ manjunath ಅವರ ಸ್ಪರ್ಧೆ ನಿಜ ಅನ್ನುವಂಥದ್ದು ಕೂಡ ಕ್ಷೇತ್ರದ ಜನರಿಗೆ ಪರಿಚಯವಾಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ನಿನ್ನೆ ಕಾರ್ಯಕ್ರಮಕ್ಕೆ ಮಂಜುನಾಥ್ ಅವರು ಬಂದಿರುವಂಥದ್ದು. ನಿನ್ನೆ ಕೂಡ ರಾಜ್ಯದ ಬಿಜೆಪಿ ನಾಯಕರು ಕೂಡ ಮಂಜುನಾಥ್ ಅವರ ಜೊತೆಗೆ ಕೂಡ ಮಾತುಕತೆ ಕೂಡ ನಡೆಸಿರುವಂಥದ್ದು. ಮತ್ತೆ ಈಗಾಗಲೇ ಮಂಜುನಾಥ್ ಅವರ ವಿಚಾರದಲ್ಲಿ ಹೈಕಮಾಂಡ್ ನಾಯಕರು ಏನು ನಿಲುವನ್ನು ತೆಗೆದುಕೊಂಡಿದ್ದಾರೆ ಆ ಒಂದು ವಿಚಾರದ ಬಗ್ಗೆ ಕೂಡ ಮಂಜುನಾಥ್ ಅವ್ರಿಗೂ ಕೂಡ ತಿಳಿಸಿರುವಂಥದ್ದು. ಬಹುತೇಕವಾಗಿ ಮಂಜುನಾಥ್ ಅವರು ಕೂಡ ಬೆಂಗಳೂರು ಗ್ರಾಮಾಂತರಕ್ಕೆ ಸ್ಪರ್ಧೆ ಮಾಡುವಂಥ ನಿಟ್ಟಿನಲ್ಲೂ ಕೂಡ ಒಪ್ಪಿಕೊಳ್ಳುವಂತ ಸಾಧ್ಯತೆ ಬಹುತೇಕವಾಗಿ ನಿಶ್ಚಲ ಆಗಿರುವಂಥದ್ದು. ಈಗಾಗಲೇ ದೇವೇಗೌಡರು ಯಾವುದೇ ಕಾರಣಕ್ಕೂ ಕೂಡ ಸ್ಪರ್ಧೆ ಮಾಡಲ್ಲ ಅಂತ ಹೇಳಿಕೆಯನ್ನು ಕೊಟ್ಟಿದ್ರು. ಆದರೆ ಎಚ್ ಡಿ ಕುಮಾರಸ್ವಾಮಿ ಅವರ ಮುಖಾಂತರವಾಗಿ ಮಂಜುನಾಥ್ ಅವರನ್ನ ಸ್ಪರ್ಧೆ ಮಾಡಿಸುವಂತ ನಿಟ್ಟಿನಲ್ಲೂ ಕೂಡ ಹೈಕಮಾಂಡ್ ನಾಯಕರು, ಬಿಜೆಪಿ ಹೈಕಮಾಂಡ್ ನಾಯಕರು ಒಂದಷ್ಟು ಕಸರತ್ತನ್ನು ಮಾಡಿರುವಂತದ್ದು. ನಾಳೆ ಎಚ್ ಡಿ ಕುಮಾರಸ್ವಾಮಿ ಅವರು ದೆಹಲಿಗೆ ಹೋದಂತ ಸಂದರ್ಭದಲ್ಲಿ ಮಂಜುನಾಥ್ ಅವರು ಕೂಡ ದೆಹಲಿಗೆ ಹೋಗುವಂತ ಸಾಧ್ಯತೆ ಇದೆ. ಹೈಕಮಾಂಡ್ ನಾಯಕರ ಜೊತೆ ಭೇಟಿಯನ್ನು ಮಾಡೋದ್ರ ಮುಖಾಂತರವಾಗಿ ಅಂತಿಮವಾಗಿ ಬೆಂಗಳೂರು ಗ್ರಾಮಾಂತರಕ್ಕೆ ಮಂಜುನಾಥ್ ಅವರು ಸ್ಪರ್ಧೆ ಮಾಡುವಂತ ನಿಟ್ಟಿನಲ್ಲಿ ಅಂತಿಮವಾದಂತಹ ನಿರ್ಧಾರವನ್ನು ಕೈಗೊಳ್ತಾ ಇರುವಂತದ್ದು. Navita.
Okay, thank you Krishna ಡೀಟೇಲ್ಸ್ಗೆ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.